ಯಾವ ಲೆವೆಲ್ಗೆ ಇರಬೇಕು ಅನ್ನೋದು ಕೂಡ ನಮ್ಗೆ ಗೊತ್ತಿರಬೇಕು. ಅದ್ರ ಕ್ವಾಲಿಟಿ ಆಗಲಿ, ಆ ಮೆಚುರಿಟಿ ಆಗಲಿ, ಆ ಸಿನಿಮಾ ಆಗಲಿ, ಎಲ್ಲದರ ಬಗ್ಗೆ ಒಂದು ಜ್ಞಾನ ಇರಬೇಕು. ಜೊತೆಗೆ ದುಡ್ಡು ಇರ್ಬೇಕು ಸಿಕ್ಕಾಪಟ್ಟೆ. ಅಂದ್ರೆ ನಮ್ಮ ಹತ್ರ 1.5 ಕೋಟಿ ಇದೆ, 1.5 ಕೋಟಿ ಪಿಕ್ಚರ್ ಮಾಡ್ಬಿಡ್ತೀನಿ ಅಂತ ಬಂದು ಅದನ್ನು ಕಳ್ಕೊಂಡು ಇಡೀ ಲೈಫ್ನೇ ಕಳ್ಕೊಳ್ಳೋದಲ್ಲ. ಅಂದ್ರೆ ಕೆಲವೊಂದು ಸಿನಿಮಾ ಅಂತ ಬಂದಾಗ ನಿಮಗೆ ಆ ಪ್ಯಾಷನ್ ಬೇಕು, ಆ ಲೆವೆಲ್ ಮಾಡೋರು ಬೇಕು. Ayogya 2 ಅಂತ ಬಂದಾಗ ಆ ಲೆವೆಲ್ ಮಾಡುವಂತ ಪ್ರೊಡ್ಯೂಸರ್ ಒಬ್ರು ಬೇಕಾಗಿತ್ತು ನಮ್ಗೆ, ಆ ಲೆವೆಲ್ಗೆ ಇರೋರು. ಅದರಲ್ಲಿ ವಿಚಾರದಲ್ಲಿ ಮುನೇಗೌಡರು ಒಂದೇ ಮಾತು ಹೇಳಿದ್ದು, ಸಿನಿಮಾ ನೀವು ತಲೆ ಕೆಡ್ಸ್ಕೊಬಿಡಿ, ಇದು ಒಂದಲ್ಲ ಹತ್ತಲ್ಲ ಎಷ್ಟಾದ್ರೂ ಆಗ್ಲಿ, ಸಿನಿಮಾ ಚೆನ್ನಾಗಾಗಬೇಕು, ಸಿನಿಮಾ ಚೆನ್ನಾಗಿ ಮಾಡಿ ಸರ್ ಅಂತ ಜೊತೆ ನಿಂತಿದ್ದಾರೆ. ಅಂಡ್ ಫಸ್ಟ್ ಆಫ್ ಆಲ್ ಅವರ ದೊಡ್ಡ ಮನಸ್ಸಿಗೆ, ಅಂಡ್ ಈಗ ಆಲ್ರೆಡಿ ಅವರು ರಾಜಕೀಯದಲ್ಲಿ ಸಕ್ರಿಯವಾಗಿ ತುಂಬಾ ಕೆಲಸ ಮಾಡಿದ್ದಾರೆ ಅಂಡ್ ಮುಂದೆ ಮಾಡಬೇಕು ಅಂತಿದ್ದಾರೆ. ಬರೀ ಅಷ್ಟೇ ಅಲ್ಲ, ಈ ಸಿನಿಮಾ ಅವ್ರಿಗೆ ಒಂದು ದೊಡ್ಡ ಸಕ್ಸಸ್ ಅನ್ನ ತಂದು ಕೊಡ್ಲಿ. ಅಂಡ್ ಇಂಡಸ್ಟ್ರಿ ಬೆಳಗೋದು ಯಾವಾಗ ಅಂದ್ರೆ ದೊಡ್ಡ ಪ್ರೊಡ್ಯೂಸರ್ ಬಂದಾಗಲ್ಲ, ದೊಡ್ಡ ಸಕ್ಸಸ್ ಆದಾಗ. ಅಂತ ದೊಡ್ಡ ಪ್ರೊಡ್ಯೂಸರ್ ಇವ್ರು ಆಗ್ಲಿ, ಇಂಡಸ್ಟ್ರಿನಲ್ಲಿ ಇವತ್ತೇನ್ ದೊಡ್ಡ ದೊಡ್ಡ ಬ್ಯಾನರ್ಗಳಿದೆಯೋ ಆ ಹೆಸರಿಗೆ ನಮ್ಮ ಮುನೇಗೌಡರ ಬ್ಯಾನರ್ ಒಂದು ನನಗನ್ಸಿದ್ದು. ನಮ್ಮ first of all congratulations Munegowda ಸರ್ಗೆ. ಯಾಕೆಂದ್ರೆ ಸಿನಿಮಾಗೆ ಪ್ಯಾಷನ್ ಇರೋರು ಬರ್ಬೇಕು ಯಾವಾಗಲೂ. ಅಂದ್ರೆ ದುಡ್ಡು ಮಾಡ್ಬೇಕು ಸರಿ, ಸಿನಿಮಾದಲ್ಲಿ ದುಡ್ಡು ಮಾಡ್ಲೇಬೇಕು, ಸಿನಿಮಾ ಅನ್ನೋದೇ ಕಮರ್ಷಿಯಲ್ ಬಿಸ್ನೆಸ್. ಅದ್ರ ಜೊತೆಗೆ ನಮ್ಮ ಸಿನಿಮಾ ಯಾವ ರೀತಿ ಕನ್ಸ ನಮ್ಮ ಈ ಸಿನಿಮಾ ಮೊದಲು ಬರ್ತಾ ಇದೆ ಅವ್ರದ್ದು, ಅದಕ್ಕೆ ನಮ್ಮ ಕಡೆಯಿಂದ ಆಲ್ the best. ಆ ಸಿನಿಮಾ ಸೂಪರ್ ಹಿಟ್ ಆಗಲಿ. ಸಿನಿಮಾ ಬಗ್ಗೆ ಒಳ್ಳೆ ರಿವ್ಯೂಸ್ ಕೇಳಿದೀನಿ. ಅಂಡ್ ಪೃಥ್ವಿ ಎಕ್ಸ್ಟ್ರಾಡಿನರಿ ಆಗಿ ಆಕ್ಟ್ ಮಾಡಿದ್ರಂತೆ, ಅದ್ರ ಬಗ್ಗೆ ಕೇಳಿ ತುಂಬಾ ಖುಷಿ ಆಯ್ತು ನನಗೆ. ಪೃಥ್ವಿ ನನ್ನ ಒಳ್ಳೆ ಗೆಳೆಯ, ಒಳ್ಳೆ ಸ್ನೇಹಿತ, my family, ಅವ್ನು ಒಳ್ಳೇದಾಗಬೇಕು. ಅದನ್ನು ತುಂಬಾ ಜೋರಾಗಿ ಮಾಡಿದಾರಂತೆ ಸಿನಿಮಾನ, ಅದ್ರ ಬಗ್ಗೆ ಕೇಳಿ ಖುಷಿ ಆಯ್ತು. ಅಂಡ್ ಅದಾದ್ಮೇಲೆ ನಮ್ದು Ayogya 2 ಬರುತ್ತೆ. ಅದು ಬಿಡಿ, ಅವರು ಆಲ್ರೆಡಿ ಪ್ರಮೋದಲ್ಲಿ ತೋರಿಸಿದ್ವಿ, ಎಲ್ಲ ಸುಮಾರು ಜನ ಕೇಳಿದ್ರು, ಏನ್ ಇಷ್ಟೊಂದು ಬಿಲ್ಡಪ್, ಏನ್ ಇಳಿಯೋದ ಬಿಲ್ಡಪ್ ಕೊಡ್ತಾ ಇದೀರಲ್ಲ, ಏನ್ ಕಾರ್ ಇಳಿಯೋದು ಒಬ್ಬರದ್ದು ಏನ್ ಬಿಲ್ಡಪ್ ಅಂತ. ಹೌದು, ಯಾವ್ದೋ ಸಿನಿಮಾದಲ್ಲಿ ಕೇಳಿದ್ ನಾನು, ಬಿಲ್ಡಪ್ ಇಲ್ಲದೆ ಬದನೆಕಾಯಿನೂ ಮಾರಕ್ಕಾಗಲ್ಲ ಅಂತ. ಹಂಗೆ ಎಲ್ಲದಕ್ಕೂ ಒಂದು ಬಿಲ್ಡಪ್ ಬೇಕು. ಅಯೋಗ್ಯ ಅಂತಂದ್ಮೇಲೆ ಫಸ್ಟ್ ಪಾರ್ಟ್ನು ಬಿಲ್ಡಪ್ ಏನೆ, ಸೆಕೆಂಡ್ ಪಾರ್ಟ್ನು ಅದಕ್ಕೆ ನೆಕ್ಸ್ಟ್ ಲೆವೆಲ್ ಬಿಲ್ಡಪ್ ಕೊಡ್ಲೇಬೇಕು. ಅದಕ್ಕೆ ಲಾಸ್ಟ್ ಅಲ್ಲಿ ಡೈಲಾಗ್ ಇರೋದು ಏನೋ, ಅತಿ ಆಗ್ಬಿಟ್ರೆ ಬಂದ್ಬಿಡ್ತದೆ ವೈರಾಗ್ಯ, ದಿಮಾಕಲ್ಲೇ ಧೂಳಬಿಸ್ತಾನೆ ಅಯೋಗ್ಯ ಅಂತ. ಯಾಕೆ ಅಂತಂದ್ರೆ ಆ ಲೆವೆಲ್ಗೆ ಅವ್ನು ಬರ್ಬೇಕು, ಆ ಅಹಂಕಾರ ಕಾಣ್ಬೇಕು ಅವನಲ್ಲಿ, ಆ ದಿಮಾಕ್ ಕಾಣ್ಬೇಕು ಆ ಕ್ಯಾರೆಕ್ಟರ್ ಅಲ್ಲಿ. ಇದು ನಂದಲ್ಲ ಅಥವಾ ಮಹೇಶ್ದಲ್ವಾ ಅಥವಾ ನಮ್ಮ ಮುನಿಗೌಡರ ದಿಮಾಕ್ ಅಲ್ಲ, ಅದು ಆ ಕ್ಯಾರೆಕ್ಟರ್ ದಿಮಾಕು. ಅವ್ನ ಡೈಲಾಗ್ ಪಂಚ್ ಹೊಡಿಬೇಕು, ಅವ್ನ್ ಮಾತಾಡ್ಬೇಕು, ಆ ಲೆವೆಲ್ ಬರ್ತೀವಿ ಕಣೋ ಅಂತ ಅನ್ನೋದು. ಅದಕ್ಕೇನೆ ಈ ಪ್ರೊಮೋ ಶೂಟ್ ನ ತುಂಬಾ ಗ್ರ್ಯಾಂಡ್ ಆಗಿ ತಲೆ ಕೆಡಿಸ್ಕೊಡ್ತಾನೆ. ಅಷ್ಟು ಬಜೆಟ್ ಆದ್ರೂ ಖರ್ಚು ಮಾಡಿ ಶೂಟ್ ಮಾಡಿದ್ರು. ಮೊದಲನೇದಾಗಿ ಎರಡು ಒಳ್ಳೆ ಸಿನಿಮಾಗಳ ಮುಖಾಂತರ ಬರ್ತಾ ಇದ್ದಾರೆ, ಅವ್ರು ಇರಲಿ ಅಂತ ನಾನು ಹಾರೈಸ್ತೀನಿ. ಅಂಡ್ ಎರಡು ಸಿನಿಮಾ ಮಾಡ್ತಾ ಇದ್ದಾರೆ, ಒಂದೇ ಅಲ್ಲ. ಇದಕ್ಕಿಂತ ಮುಂಚೆ ಅವರು ಫಸ್ಟ್ ಫಿಲ್ಮ್ ಮಾಡಿರೋದು SVC films ಅಲ್ಲಿ ಭುವನಂ ಗಗನಂ, ನಮ್ಮ ಪೃಥ್ವಿ ಅಮ್ಮರು ಮತ್ತೆ ಪ್ರಮೋದ್ ಅವರು.